ಪಬ್ಲಿಕ್ ಪವರ್ ಡಿಜಿಟಲ್ಗೆ ಸ್ವಾಗತ. ಆನೆಗಳ ರಕ್ಷಣೆಗಾಗಿಯೇ ಸರ್ಕಾರ ಕೋಟ್ಯಂತರ ರೂಪಾಯಿ ವ್ಯಯ ಮಾಡುವಂಥದ್ದು, ಕಾಡಿನಲ್ಲಿ ಕಾಟ ಕೊಡುವಂತಹ ಆನೆಗಳನ್ನ ಸೆರೆ ಹಿಡಿಯುವುದಕ್ಕೂ ಕೂಡ ಆನೆ ಬಿಡಾರದಿಂದ ಆನೆಗಳನ್ನ ಕರೆದೊಯ್ಯುವಂಥದ್ದು. ಆದರೆ ಆನೆ ಬಿಡಾರದಲ್ಲಿರುವಂತಹ ಆನೆಗಳಿಗೆ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿದೆ. ಹೌದು, shivamogga ತಾಲೂಕಿನ sakrabailu ಆನೆ ಬಿಡಾರದಲ್ಲಿ ಕಳೆದ ಎರಡು ಮೂರುಗಳಿಂದ ಒಂದೇ ವಿಚಾರ ಚರ್ಚೆ ಆಗ್ತಾ ಇರುವಂಥದ್ದು. ಅದು ಅದು ಕೂಡ ಆನೆಗಳಿಗೆ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾತು ಕೂಡ ಕೇಳ್ತ ಕೇಳ್ಬರ್ತದೆ. ಇದಕ್ಕೆ ಈಗಾಗಲೇ ಸಚಿವರು ಕೂಡ ಒಂದು ಪತ್ರದ ಮೂಲಕ ಉಲ್ಲೇಖ ಮಾಡಿ ಆ ಕ್ರಮಕ್ಕೆ ಕೂಡ ಸೂಚನೆ ಮಾಡಿರುವಂಥದ್ದು. ಅಂದ್ರೆ ಏನು, sakrabailu ಆನೆ ಬಿಡಾರದಲ್ಲಿ ಸಾಕಷ್ಟು ಆನೆಗಳಿಗೆ ಅಲ್ಲಿ ಆ ವ್ಯವಸ್ಥೆ ಮಾಡಿರುವಂಥದ್ದು, ಕಾಡಾನೆಗಳನ್ನ ಸೆರೆ ಹಿಡಿಯೋಕೆ ಇದೇ ಆನೆಗಳನ್ನ ಬಳಸುವಂಥದ್ದು. ಜೊತೆಗೆ shivamogga ದಸರಾದ ಅಂಬಾರಿ ಹೊರಲು ಕೂಡ ಆ sakrabailu ಆನೆಗಳನ್ನೇ ಕರೆದುಕೊಂಡು ಬರುವಂಥದ್ದು. ಆದ್ರೆ ಈಗ ಏನು ಆ shivamogga ದ ದಸರಾ ಅಂತ ದಸರಾದಲ್ಲಿ ಭಾಗಿಯಾಗಿದ್ದಂತಹ ಬಾಲಣ್ಣ ಆರೋಗ್ಯ ಸ್ಥಿತಿ ಈಗ ಗಂಭೀರ ಆಗಿರುವಂಥದ್ದು. ಅದಕ್ಕೂ ಕೂಡ ಅಲ್ಲಿರುವಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಎದ್ದಿ ಕಾಣುವಂಥದ್ದು. ಯಾಕಂದ್ರೆ ಅದು ಏನಂದ್ರೆ ಕಾಲ್ ನೋವಿಂದ ಬಳಲ್ತಿರುತ್ತೆ. ಅಂದ್ರೆ ದಸರಾಕ್ಕೂ ಮೊದಲು ಆ ಕಾಲ್ ನೋವಿಗಿಂತ ಬಳಲುತ್ತಿರುತ್ತೆ. ಆದ್ರೂ ಕೂಡ ಅರಣ್ಯಾಧಿಕಾರಿಗಳು ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಅದೇ ಆನೆಯನ್ನ ಆ ಏನು ದಸರಾ ಅಂಬಾರಿ ಸಾಗರ್ ಜೊತೆಗೆ ಸಾಗಲು ಕರ್ಕೊಂಡ್ಬಂದಿರ್ತಾರೆ. ಆದ್ರೆ ಆ ಆನೆಗೆ ಕಾಲ್ ನೋವು ಹೆಚ್ಚಾದ ಪರಿಣಾಮ ಅದಕ್ಕೆ ಒಂದು ಇಂಜೆಕ್ಷನ್ ಕೂಡ ಕೊಡ್ತಾರೆ. ಇದು ಓವರ್ಡೋಸ್ ಇಂಜೆಕ್ಷನ್ ಆಗಿರೋದ್ರಿಂದ ಅದಕ್ಕೆ ಇನ್ಫೆಕ್ಷನ್ ಆಗಿ ಈಗ ಕಿವಿ ಕಿವಿಗೆ ಗಂಭೀರ ಗಾಯವಾಗಿರುವಂಥದ್ದು. ಕಿವಿ ಒಂದು ರೀತಿಯಲ್ಲಿ ಆ ಕೊಳೆತ ಸ್ಥಿತಿಗೆ ತಲುಪ್ತಾ ಇರುವಂಥದ್ದು. ದಿನದಿಂದ ದಿನಕ್ಕೆ ಅದರ ಗಾಯದ ಪರಿಣಾಮ ಜಾಸ್ತಿ ಆಗ್ತಾ ಇರುವಂಥದ್ದು. ಇದರಿಂದ ಒಂದ್ ರೀತಿಗೆ ಆನೆಗೆ ಒಂದು ರಕ್ಷಣೆ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಿರುವಂಥದ್ದು. ಜೊತೆಗೆ ಇದರ ಜೊತೆಗೆ ಅಲ್ಲಿ ಆನೆ ಬಿಡಾರದಲ್ಲಿರುವಂತಹ ಸಾಗರ್, ವಿಕ್ರಾಂತು ಜೊತೆಗೆ ನಾಲ್ಕೈದು ಆನೆಗಳಿಗೆ ಅನಾರೋಗ್ಯ ಎದುರಾಗಿದೆ. ಆದ್ರೆ ಅಲ್ಲಿರುವಂತಹ ವೈದ್ಯರು ಸರಿಯಾಗಿ ಚಿಕಿತ್ಸೆ ಕೊಡೋಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ವೈದ್ಯರ ಕೊರತೆ ಕೂಡ ಎದ್ದು ಕಾಣ್ತಾ ಇದೆ. ಆ ವೈದ್ಯರ ಸಮಸ್ಯೆಯಿಂದ ಬೇರೆ ಕಡೆಯಿಂದ ಬರುವಂಥದ್ದು, ಅಲ್ಲಿ ಬಂದವರು ಸರಿಯಾಗಿ ಚಿಕಿತ್ಸೆ ಕೊಡದೆ ಈ ರೀತಿಯ ಆ ಆ ಅನಾಹುತಗಳು ಕೂಡ ಸಂಭವಿಸ್ತಿದೆ ಅನ್ನೋದು ಒಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಆದ್ರೆ ಈ ಆನೆಗಳಿಗಾಗಿಯೇ ಸರ್ಕಾರ ಕೋಟ್ಯಾಂತರ ರೂಪಾಯಿ ವರ್ಷಕ್ಕೆ ವ್ಯಯ ಮಾಡುವಂಥದ್ದು, ಆನೆಗಳ ರಕ್ಷಣೆಗಾಗಿಯೇ ಲಕ್ಷಾಂತರ ರೂಪಾಯಿ ವ್ಯಯ ಮಾಡುವಂಥದ್ದು. ಆದ್ರೆ ಇಲ್ಲಿ ಆನೆ ನೋಡ್ಕೊಳ್ಳೋಕೆ ಸಾಕಷ್ಟು ಸಿಬ್ಬಂದಿಗಳು ಕೂಡ ಇದ್ರೂ ಕೂಡ ಯಾಕೆ ಇಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ? ಅಂದ್ರೆ ಆನೆಗಳು ಆ ಇಪ್ಪತ್ತೈದು ಮೂವತ್ತು ವರ್ಷ ಈ ತರ ಬದುಕುವಂಥದ್ದು. ಆದ್ರೆ ಬಾಲಣ್ಣ ಆನೆ ಸತತವಾಗಿ ಅಂಬಾರಿಯಲ್ಲೂ ಕೂಡ ಭಾಗವಹಿಸಿ ತೆರಳಿರುತ್ತೆ. ಆದ್ರೆ ಅದಕ್ಕೆ ಮೊದ್ಲೇ ಆ ಕಾಲ್ ನೋವು ಇರುತ್ತೆ. ಅದ್ರ ಜೊತೆಗೆ ಏನು ಅರ್ಜುನ ಅನ್ನೋ ಆನೆಯನ್ನ shivamogga ದಸರಾಗೆ ತರಬೇಕಾಗಿರುತ್ತೆ. ಆದ್ರೆ ಆ ಅರ್ಜುನ ಒಂದು ಬಲ ಪ್ರಯೋಗ ಮಾಡೋದ್ ಬೇಡ ಅಂತ ಬಾಲಣ್ಣ ಕಾಲ್ ನೋವಿಂದ ಬಳಲುತ್ತಿದ್ದಂತ ಬಾಲಣ್ಣನ್ನೇ ಇವರು ಅರಣ್ಯಾಧಿಕಾರಿಗಳು shivamogga ದಸರಾಕ್ಕೆ ತರುವಂಥದ್ದು. ತಂದ ಪರಿಣಾಮ ಅದು ಕಾಲು ನೋವು ಹೆಚ್ಚಾಗುವಂಥದ್ದು. ಕಾಲು ನೋವು ಹೆಚ್ಚಾದಾಗ ಇವರು ಇಂಜೆಕ್ಷನ್ ಅನ್ನ ಕೊಡುವಂಥದ್ದು. ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಈಗ ಇನ್ಫೆಕ್ಷನ್ ಆಗಿ ಅದರ ಆರೋಗ್ಯದ ಸ್ಥಿತಿಯಲ್ಲಿ ಒಂದು ರೀತಿಯಲ್ಲಿ ಗಂಭೀರವಾಗಿ ಪರಿಣಾಮ ಬೀರಿದೆ. ಒಂದು ರೀತಿಯಲ್ಲಿ ನರಳಾಟ ಈ ಆನೆ ಅನುಭವಿಸ್ತಿರುವಂಥದ್ದು. ಹಾಗಾಗಿ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ಆದ ನಂತರ ಇದೀಗ ಅರಣ್ಯ ಸಚಿವರು ಒಂದು ರೀತಿಯಲ್ಲಿ ಎಚ್ಚೆತ್ಕೊಂಡಿದ್ದಾರೆ. ಅಲ್ಲಿನ ವರದಿ ಏನು ಇದೆಲ್ಲ ಸಮಸ್ಯೆ ಆಗಿದೆ, ಈ ಬಗ್ಗೆ ವರದಿ ಕೊಡುವಂತೆ ಈಗಾಗಲೇ ಅರಣ್ಯ ಅಧಿಕಾರಿಗಳಿಗೆ ಆ ಅರಣ್ಯ ಸಚಿವ eshvarkhandre ಅವರು ಸೂಚನೆ ನೀಡಿದ್ದಾರೆ. ಜೊತೆಗೆ ಏನಂದ್ರೆ ವೈದ್ಯರ ಸಮಸ್ಯೆ ಕಾಣ್ತಾ ಇದೆ ಅಂತ ವರದಿಗಳು ಕೂಡ ಬರ್ತಾ ಇರುವಂತದ್ದು. ಹಾಗಾಗಿ ಕೂಡಲೇ ಪರಿಶೀಲನೆ ನಡೆಸಿ ವೈದ್ಯರ ನೇಮಕಕ್ಕೂ ಕೂಡ ಕ್ರಮ ಕೈಗೊಳ್ಳಿ ಅಂತ ಆರೋಗ್ಯ ಅರಣ್ಯ ಸಚಿವ eshvarkhandre ಕೂಡ ತಿಳಿಸಿದ್ದಾರೆ. ಆದ್ರೆ ಒಂದು ಎಲ್ಲ ಒಂದ್ ಕಡೆ ಪ್ರಶ್ನೆ ಮೂಡ್ತಾ ಇರೋದೇನಂದ್ರೆ, ಆ ಆನೆ ಬಿಡಾರಗಳಲ್ಲಿರುವಂತಹ ಆನೆಗಳಿಗೆ ಸೂಕ್ತ ರಕ್ಷಣೆ ಇಲ್ವಾ ಅಥವಾ ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯ ಇದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ಎರಡು ತಿಂಗಳ ಹಿಂದೆ ಕೂಡ ವಿಕ್ರಾಂತ್ ಆನೆ ಒಂದ್ ರೀತಿಯಲ್ಲಿ ನರಳಾಟ ಅನುಭವಿಸ್ತಾ ಇತ್ತು, ಅದಕ್ಕೂ ಕೂಡ ಗಾಯ ಆಗಿ ಒಂದ್ ರೀತಿಯಲ್ಲಿ ನೋವನ್ನ ಅನುಭವಿಸ್ತಾ ಇತ್ತು. ಆದ್ರೆ ಈಗ ಈಗ ಬಾಲಣ್ಣ ಮತ್ತೆ ಸಾಗರ ಆನೆಗಳ ಸ್ಥಿತಿ ಕೂಡ ಇದೇ ರೀತಿ ಇರುವಂತದ್ದು. ಹಾಗಾಗಿ ಅಲ್ಲಿನ ಸಿಬ್ಬಂದಿಗಳು ಇನ್ನಾದ್ರೂ ಎಚ್ಚೆತ್ತುಕೊಂಡು ಒಂದ್ ರೀತಿಯಲ್ಲಿ ಸೂಕ್ತ ಚಿಕಿತ್ಸೆಗಳನ್ನ ಕೊಟ್ಟು ಆನೆಗಳನ್ನ ಕಾಪಾಡಬೇಕಾಗಿದೆ. ಇದ್ರ ಬಗ್ಗೆ ಸಿ ಸಿ ಎಫ್ ಕೂಡ ಒಂದ್ ರೀತಿಯಲ್ಲಿ ಮಾತಾಡಿದ್ದಾರೆ. ಅವರು ಏನ್ ಹೇಳ್ತಿದಾರೆ ಅಂದ್ರೆ, ಈಗ ಬಾಲಣ್ಣ ಚೇತರಿಸ್ಕೊಳ್ತಿದ್ದಾನೆ, ಅದಕ್ಕೆ ಕೊಟ್ಟಂತ ಇಂಜೆಕ್ಷನ್ ಇಂದ ಇನ್ಫೆಕ್ಷನ್ ಆಗಿ ಆ ಈ ರೀತಿ ಸಮಸ್ಯೆ ಎದುರಾಗಿತ್ತು. ಆದ್ರೆ ಈಗ ನಾವು ಅದನ್ನ ರಕ್ಷಣೆ ಮಾಡುವಂತ ಎಲ್ಲಾ ಕ್ರಮಗಳನ್ನ ಕೈಗೊಂಡಿದ್ದೇವೆ, ಈಗ ಚೇತರಿಸ್ಕೊಳ್ತಿದ್ದಾನೆ, ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಆ ಬಾಲಣ್ಣ ಆನೆ ಚೇತರಿಸ್ಕೊಳ್ತಾನೆ ಅನ್ನೋ ಒಂದು ಮಾತನ್ನ ಸಿ ಸಿ ಎಫ್ ಹನುಮಂತಪ್ಪ ಅವರು ಹೇಳಿರುವಂತದ್ದು. ಆದ್ರೆ ಒಂದ್ ರೀತಿ ಎಲ್ಲ ಒಂದ್ ಕಡೆ ಈಗ ಸಾರ್ವಜನಿಕ ವಲಯದಲ್ಲೂ ಕೂಡ ಪ್ರಶ್ನೆ ಮೂಡ್ತಾ ಇರೋದೇನಂದ್ರೆ, ಅರಣ್ಯಗಳ ಅರಣ್ಯ ಇಲಾಖೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಯಾಕೆ ಅರಣ್ಯಗಳನ್ನ ಅರಣ್ಯದಲ್ಲಿರುವಂತಹ ಕಾಡಾನೆಗಳು ಆನೆಗಳನ್ನ ಸರಿಯಾಗಿ ರಕ್ಷಣೆ ಮಾಡ್ತಾ ಇಲ್ಲ, ಇವರ ನಿರ್ಲಕ್ಷ್ಯಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗ್ಬೇಕು ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಇನ್ನಾದ್ರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಆನೆಗಳ ರಕ್ಷಣೆಗೆ ಮುಂದಾಗಬೇಕಾಗಿದೆ.
ಆ ಬಾಲಣ್ಣ ಆನೆಗೆ ಸ್ವಲ್ಪ ಕಿವಿಗೆ ಆ, ಗಾಯ ಆಗಿರ್ತಕ್ಕಂಥ ವಿಷಯವಾಗಿ ಆ, ಕಳೆದ ಒಂದೆರಡು ದಿನದಿಂದ ಆ, ಪತ್ರಿಕಾ ಮಾಧ್ಯಮದಲ್ಲಿ ಆ, ಸುದ್ದಿ ಬಂದಿದೆ. ಇದ್ರ ಬಗ್ಗೆ ತಿಳಿಸುವಂಥದ್ದೇನಂತಂದರೆ, ವರದಿಯಲ್ಲಿ ಆ, ಏನು ಆ, ಸ್ವಲ್ಪ ಅದಕ್ಕೆ ಗಾಯ ಆಗಿರ್ತಕ್ಕಂಥದ್ದು, ಅದಕ್ಕೆ ಸ್ವಲ್ಪ ಅಪಾಯ ಇರ್ತಕ್ಕಂಥದ್ರ ಬಗ್ಗೆ ಏನು ವರದಿಯಾಗಿದೆ, ಅದು ಆ, ಸತ್ಯಕ್ಕೆ ಸ್ವಲ್ಪ ಹೆಚ್ಚಾಗಿ ಎಕ್ಸಾಗರೇಟ್ ಮಾಡಿರ್ತಕ್ಕಂಥ ವಿಷಯ ಆಗಿರ್ತದೆ. ಆ ರೀತಿಯ ಪರಿಸ್ಥಿತಿ ಇಲ್ಲ. ಬಾಲಣ್ಣ ಆನೆ ಆ, ದಸರಾ ಆ, ಸ್ವಲ್ಪ ಮುಂಚೆ ಅದಕ್ಕೆ ಸ್ವಲ್ಪ ಕಾಲಲ್ಲಿ ಮಸಲ್ ಸ್ಪ್ರೈನ್ ಆಗಿತ್ತು. ಅದಕ್ಕೆ ಆ, ಒಂದು ಪೇಯ್ನ್ ಕಿಲ್ಲರ್ ನೈನ್ಟೀನ್ತ್ ಡೇಟ್ಗೆ ಒಂದು ಕೊಟ್ಟಾಗ ಅದು ಕಾಲು ಸ್ಪ್ರೈನ್ ಏನಿತ್ತು ಅದು ಕ್ಲೀನ್ ಆಗಿಬಿಟ್ಟು ಕಾಲು ನಡೆಯೋದಕ್ಕೆ ಸಾಧ್ಯ ಆಯಿತು.
ಸ್ವಲ್ಪ ಡಾಕ್ಟ್ರು ಕೆಲವೊಂದು ಸಾರಿ ಏನಾದರೂ ಬೇರೆ ರೀತಿಯಲ್ಲಿ ಆಗಿರ್ಬೋದು ಅನ್ನೋಂಥ ಒಂದು ಸಸ್ಪಿಷನ್ ಇತ್ತು. ಬಟ್ ನಮ್ಮ ಮುರಳಿ ಅಂತೇಳ್ಬಿಟ್ಟು ತಾವರೆಕೊಪ್ಪ ಝೂನಲ್ಲಿ ಡಾಕ್ಟ್ರ್ ಏನು ನೋಡ್ತಿದ್ದಾರೆ, he is very knowledgeable, expert ಇದ್ದಾರೆ, ಸ್ವಲ್ಪ ತಿಳ್ಕೊಂಡಿರ್ತಕ್ಕಂಥ ಡಾಕ್ಟ್ರ್ ಇದ್ದಾರೆ. ಹಿಂದೆ ಎಲ್ಲ ಆನೆಗಳಿಗೂ ಟ್ರೀಟ್ ಮಾಡಿದಂಥ ಎಲ್ಲ ಪ್ರಕರಣಗಳಲ್ಲಿ ಸಕ್ಸಸ್ಫುಲ್ ಆಗಿ ಟ್ರೀಟ್ ಮಾಡಿದ್ದಾರೆ. ಅವರು ಪ್ರಕಾರ ಸ್ವಲ್ಪ ಸ್ಪ್ರೈನ್ ಆಗಿದೆ, ಹಾಗಾಗಿಬಿಟ್ಟು ಸ್ವಲ್ಪ ಕಾಲು ಸ್ವಲ್ಪ ಕಾಲು ದೂರ ಹಾಕ್ಕೊಂಡು ನಡೀತಾ ಇದೆ ಅಂತೇಳ್ಬಿಟ್ಟು ಆಂಟಿಬಯೋಟಿಕನ್ನು ಕೊಟ್ಟಾಗ ಅವತ್ತು ಅವತ್ತನೇ ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಇಪ್ಪತ್ತೆರಡನೇ ತಾರೀಕು ಅಂದರೆ ಎರಡು ದಿನ ಬಿಟ್ಟು ಅದಕ್ಕೆ ಇನ್ನೊಂದು ಡೋಸ್ ಕೊಡೋಂಥ ಸಂದರ್ಭದಲ್ಲಿ ಮಲಗಿರುವಂಥ ಬಾಲಣ್ಣ ಆನೆ ಸ್ವಲ್ಪ ಸಡನ್ನಾಗಿ ಎದ್ದಿದೆ. ಎದ್ಬಿಟ್ಟು ಆ ಇಂಜೆಕ್ಷನ್ ಕೊಟ್ಟಿರೋಂಥ ಒಂದು ಇರಿಟೇಷನ್ಗೆ ಸ್ವಲ್ಪ ಮರಕ್ಕೆ ಹೋಗಿ ಉಜ್ಜಿಕೊಂಡಿದೆ. ಉಜ್ಜಿಕೊಂಡು ಸ್ವಲ್ಪ ಆ ಟೈಮಲ್ಲಿ ಸ್ವಲ್ಪ ಒಂದು ರೀತಿ ಆ ಕಿವಿಗೆ ಸ್ವಲ್ಪ ಇಂಜುರಿ ಆಗಿರತಕ್ಕಂಥ ಒಂದು ಸಿಚುವೇಶನ್ ಆಗಿದೆ. ಮೇಲೆಲ್ಲ ಅದು ಒಳಗಡೆ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ಗೆ ಪ್ರಾಬ್ಲಮ್ ಆಗೋಂಥ ಸ್ಮಾಲ್ ವೈನ್ಸ್ ಸ್ವಲ್ಪ ರಪ್ಚರ್ ಆಗಿರೋಂಥ ಚಾನ್ಸಸ್ಸು ಇದ್ದಿರ್ಬೋದು ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಲ್ಲಿ ಹೆದರದೆ ಸಕ್ಸಸ್ಫುಲ್ಲಾಗಿ ದಸರಾ ಪ್ರೊಸೆಷನನ್ನು ಮಾಡಿರ್ತಕ್ಕಂಥದ್ದು ಆನೆ ಆಗಿದ್ದರಿಂದ ನಮ್ಮ ಸಾಗರ ಆನೆ, ಬಾಲಣ್ಣ ಆನೆ ಇವುಗಳ ಜೊತೆಗೆ ಹೋಗುವಂಥದ್ದು ಸೂಕ್ತ ಅಂತ ಹೇಳ್ಬಿಟ್ಟು ಆ ದಸರಾದಲ್ಲೂ ಪಾರ್ಟಿಸಿಪೇಷನ್ ಮಾಡಿರ್ತದೆ. ಅದರ ಟ್ರೀಟ್ಮೆಂಟು ಮುಂದುವರೆದಿರ್ತದೆ. ಆದರೆ ನಂತರದಲ್ಲಿ ಕಿವಿಯಲ್ಲಿ ಕಿವಿ ಹತ್ರ ಏನು ಜಾಯಿನ್ ಆಗಿರ್ತದೆ ಅಂಥ ಪೋರ್ಷನಲ್ಲಿ ಸ್ವಲ್ಪ ಪಸ್ ಫಾರ್ಮೇಷನ್ ಆಗಿದೆ. ಆ ಪಸ್ಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಲಾಗಿದೆ. ಅದು ಮಧ್ಯದ ಭಾಗ, ಮೇಲಿನ ಭಾಗ ಹೀಲಪ್ ಆಗಿ ಸ್ವಲ್ಪ ಹೀಲಿಂಗ್ ಅಪ್ಪು ಫಾಸ್ಟಾಗಿ ಆಗುವಂಥ ಈಗ ಪರಿಸ್ಥಿತಿ ಇದೆ. ಸ್ವಲ್ಪ ಕೆಳಗಡೆ ಕಿವಿಯ ಕೆಳಗಡೆ ಭಾಗ ಒಂದು ಸ್ವಲ್ಪ ಈ ಪಸ್ ಕಾರಣದಿಂದ ಸ್ವಲ್ಪ ಈ ಬಿಟ್ಟ ಹಾಗೆ ಇದೆ. ಸೊ ಅದು ಇನ್ನೂ ಸ್ವಲ್ಪ ಒಂದೆರಡು ದಿನ ಟ್ರೀಟ್ಮೆಂಟ್ ಆಗಿ ಅದನ್ನು ನೋಡಬೇಕಾಗಿದೆ. ಆದರೆ ಕಿವಿಗೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಆಗುವಂಥ ಚಾನ್ಸಸ್ಸು ಇಲ್ಲ. ಯಾಕೆಂದರೆ ಹೀಲಿಂಗ್ ಅಪ್ ಆಲ್ರೆಡಿ ಮೇಲಿಂದ ಸ್ಟಾರ್ಟ್ ಆಗಿರೋದ್ರಿಂದ ಆ ಥರದ ಸಿಚುವೇಶನ್ ಇಲ್ಲ. ಮತ್ತು ಈ ವರದಿನಲ್ಲಿ ಏನು ಬಂದಿತ್ತು, ಸ್ವಲ್ಪ ಅದಕ್ಕೆ ಜೀವಕ್ಕೆ ಅಪಾಯ ಆಗಿದೆ ಅಂತೇಳಿ ಸಾವಿರ ಪರ್ಸೆಂಟ್ ಆ ಥರದ ಯಾವುದೇ ಥರದ ಆತಂಕ ಇಲ್ಲ. ಕಿವಿಯಲ್ಲಿ ಸ್ವಲ್ಪ ಪಸ್ಸಾಗಿರ್ತಕ್ಕಂಥದ್ದಿದೆ, ಹೀಲಿಂಗ್ ಅಪ್ ಸ್ಟಾರ್ಟ್ ಆಗಿದೆ. ಸೊ ಒಂದೇನೆಂದರೆ ಕೆಳಗಿನ ಭಾಗ ಸ್ವಲ್ಪ ಸೇರ್ಕೊಳ್ಳದೆ ಇರ್ಬೋದು, ಅದು ಸ್ವಲ್ಪ ಡಿಟ್ಯಾಚ್ ಆಗಿ ನೇತಾಡುವಂಥ ಪರಿಸ್ಥಿತಿ ಇರ್ಬೋದು. ಅದಕ್ಕೂ ಕೂಡ ಲೇಸರ್ ಟ್ರೀಟ್ಮೆಂಟು ಮತ್ತು ಎಕ್ಸ್ಪರ್ಟ್ಸ್ನು ಕೂಡ ಕನ್ಸಲ್ಟ್ ಮಾಡಿಬಿಟ್ಟು, ಗುಜರಾತಲ್ಲಿ ಒಂಥರ ಇದೆ, ಆಗ್ರಾದಲ್ಲಿ ಎಸ್ ಒ ಎಸ್ ಇದೆ, ಅದಕ್ಕೇನಾದರೂ ಸ್ಟಿಚ್ ಮಾಡಿ ಅದನ್ನು ಸ್ವಲ್ಪ ಇದು ಮಾಡೋಂಥದಕ್ಕೆ ಸಾಧ್ಯತೆ ಇದೆಯಾ ಅಂತಂತ ಒಂದು ಅವಕಾಶವನ್ನು ಕೂಡ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಹಾಗಾಗಿಬಿಟ್ಟು ಅದಕ್ಕೆ ಅಪಾಯ ಆ ಥರದ ಏನು ಸುದ್ದಿ ಇದೆ, ಅದು ಸ್ವಲ್ಪ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದಾಗಿರುತ್ತದೆ.
ಮತ್ತು ಇನ್ನೂ ಸ್ವಲ್ಪ ಹೀಲಪ್ ಆಗೋದಕ್ಕೆ ಪಸ್ಸನ್ನು ಸ್ವಲ್ಪ ರಿಮೂವ್ ಮಾಡಿ ಟ್ರೀಟ್ಮೆಂಟ್ ಕೊಡುವಂಥದ್ದು ನಡೀತಾ ಇದೆ. ಹಿಂದಿನ ಬಲಗಾಲಿಗೆ ಹುಣ್ಣಾಗಿರ್ತದೆ, ಹುಣ್ಣಾಗಿತ್ತು ಎರಡು ಮೂರು ತಿಂಗಳ ಹಿಂದೆ. ಸತತವಾಗಿ ಅದಕ್ಕೆ ಆಂಟಿಬಯೋಟಿಕ್ಸು ಮತ್ತು ಇದೆಲ್ಲ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಈಗ ಸ್ವಲ್ಪ ಬಿಸಿಲು ಕೂಡ ಸ್ಟಾರ್ಟ್ ಆಗಿರೋ ಕಾರಣದಿಂದಾಗಿ ಸಂಪೂರ್ಣವಾಗಿ ಹೀಲಪ್ ಆಗಿ ನಡೆಯುವಂಥ ಪರಿಸ್ಥಿತಿನಲ್ಲಿದೆ. ಈಗ ಏನು ವರದಿನಲ್ಲಿ ಸ್ವಲ್ಪ ಅದರ ಬಗ್ಗೆನೂ ಹೇಳಿದ್ದಾರೆ. ಹಿಂದಿನ ಒಂದು ಸನ್ನಿವೇಶವನ್ನು ಅದನ್ನು ಪ್ರಸ್ತಾಪ ಮಾಡಿ ಹೇಳಿರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಅದು ಗುಣಮುಖವಾಗಿರುವಂಥ ವಿಷಯದಲ್ಲಿ ಸಂಪೂರ್ಣವಾಗಿ ಗುಣಮುಖವಾಗಿರ್ತದೆ. ನಂತರದಲ್ಲಿ ಅಡಕ ಬಡಕ ಅಂತೇಳಿ ಅದು ಸಿದ್ದಾಪುರದಿಂದ, ನಮ್ಮ ಸೌತ್ ಕೆನರಾ ಸಿದ್ದಾಪುರದಿಂದ ಕ್ಯಾಪ್ಚರ್ ಮಾಡಿ ತಂದಂಥ ಆನೆ ಕ್ರಾಲಲ್ಲಿ ಅದನ್ನು ಮೇಂಟೈನ್ ಮಾಡೋಂಥ ಸಂದರ್ಭದಲ್ಲಿ ಪಕ್ಕದ ಇನ್ನೊಂದು ಆನೆ, ಕ್ರಾಲಲ್ಲಿರ್ತಕ್ಕಂಥ ಇನ್ನೊಂದು ಆನೆ ಅದಕ್ಕೆ ಚಾರ್ಜ್ ಮಾಡಿದಾಗ ಸ್ವಲ್ಪ ಈ ಕಡೆ ಮುಗ್ಗರಿಸ್ಬಿಟ್ಟು ಒಂದು ಮುಂಗಾಲಿನ ಎಡಗಾಲು ಸ್ವಲ್ಪ ಅದು ಸ್ಪ್ರೈನ್ ಆಗಿ ಸ್ವಲ್ಪ ಒಂದು ನೋವಾಗಿರ್ತಕ್ಕಂಥದ್ದಿದೆ. ಅದಕ್ಕೆ ಟ್ರೀಟ್ಮೆಂಟು ಕೊಡ್ತಾ ಬರಲಾಗಿದೆ. ಈಗ ಅದರ ಊತ ಕಡಿಮೆ ಆಗಿದೆ. ಅದು ಎರಡು ಮೂರು ತಿಂಗಳಿಂದನೂ ಕೊಡ್ತಾ ಇದ್ದೀವಿ, ಒಂದು ತಿಂಗಳಿಂದ ಕೊಡ್ತಾ ಇದ್ದೀವಿ. ಊತ ಕಡಿಮೆ ಆಗಿದೆ. ಅದು ಕಾಲನ್ನು ಎತ್ತಿ ಅಲ್ಲೇನು ಕ್ರಾಲ್ನ ಮರದ ದಿಮ್ಮಿ ಇರ್ತದೆ, ಅದರ ಮೇಲೆ ಸಪೋರ್ಟ್ ತಗೊಂಡ್ಬಿಟ್ಟು ಅದು ರಿಕವರಿ ಆಗುವಂಥ ಮೋಡಲ್ಲಿದೆ. ಅದು ಸ್ವಲ್ಪ ಒಳಗಡೆ ಸ್ವಲ್ಪ ಮೇಜರ್ ಸ್ವಲ್ಪ ಪೇಯ್ನ್ ಇರೋದ್ರಿಂದ ಇನ್ನೊಂದು ಟೂ ಮಂತ್ಸ್ ಅಂತೂ ಮಿನಿಮಮ್ ಆಗಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಅಭಿಪ್ರಾಯ.